ಚಿತ್ರದುರ್ಗದಲ್ಲಿ ಖಾಸಗಿ bus ಮತ್ತೆ bike ನಡುವೆ ಭೀಕರ ಅಪಘಾತ ಸಂಭವಿಸಿದೆ. ಅಪಘಾತದ ಬಳಿಕ ಖಾಸಗಿ ಬಸ್ಗೆ ಬೆಂಕಿ ಹೊತ್ಕೊಂಡಿದೆ. ಬೆಂಕಿಯ ಕೆನ್ನಾಲಿಗೆಯಿಂದ ಅದೃಷ್ಟವಶಾತ್ ಪ್ರಯಾಣಿಕರು ಪಾರಾಗಿದ್ದಾರೆ. chitradurga ಹೊರವಲಯದ ಮದಕರಿಪುರ ಬ್ರಿಡ್ಜ್ ಬಳಿ ಆಗಿರುವಂತಹ ಘಟನೆ ಇದು. ಭೀಕರ ಅಪಘಾತದಲ್ಲಿ bike ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ದಾವಣಗೆರೆ ಕಡೆಯಿಂದ ಬೆಂಗಳೂರು ಕಡೆ ಹೋಗ್ತಾ ಇದ್ದಂತಹ ಖಾಸಗಿ bus ಅಪಘಾತದ ವೇಳೆ bus ಕೆಳಗೆ ಸಿಲುಕಿದ್ದಂತಹ bike, ಈ ವೇಳೆ bike ಮತ್ತೆ ಬಸ್ನ ನಡುವೆ ಸ್ಪಾರ್ಕ್ ಆಗಿ ಬೆಂಕಿ ಕಾಣಿಸಿಕೊಂಡಿದೆ. chitradurga ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. bike ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅಪಘಾತದ ಬಳಿಕ ಖಾಸಗಿ ಬಸ್ಗೆ ಬೆಂಕಿ ಹೊತ್ಕೊಂಡಿದೆ. ನೋಡಿ, ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ, ಬೆಂಕಿಯ ಕೆನ್ನಾಲಿಗೆ ಯಾವ ರೀತಿಯಾಗಿ ಹೊತ್ತಿ ಉರಿತಾ ಇದೆ, ಆವರಿಸ್ಕೊಂಡಿದೆ ಅನ್ನೋದನ್ನ ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೀರಿ. ಪ್ರಯಾಣಿಕರು ಪಾರಾಗಿದ್ದಾರೆ. chitradurga ಹೊರವಲಯದ ಮದಕರಿಪುರ ಬ್ರಿಡ್ಜ್ ಬಳಿ ಘಟನೆಯಾಗಿದೆ. ಭೀಕರ ಅಪಘಾತದಲ್ಲಿ bike ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ದಾವಣೆ ದಾವಣಗೆರೆ ಕಡೆಯಿಂದ ಬೆಂಗಳೂರು ಕಡೆಗೆ ಹೋಗ್ತಾ ಇದ್ದಂತಹ ಖಾಸಗಿ bus ಇದು. ಅಪಘಾತದ ವೇಳೆ bus ಕೆಳಗೆ ಸಿಲುಕಿದಂತಹ bike ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ.
ಬರ್ರಿ, ರೋಡ್ನಾಗ ಯಾಕೆ ಓಡಾಡ್ತೀರಿ? ಈ ಕಡೆ ಬರ್ರಿ. ಏಯ್, ಬರ್ರಿ ಈ ಕಡೆಗೆ.
ಏಯ್, ಆ ಕಂಟ್ರೋಲ್ ಹಾಕಿದ್ಯಾ?
ಹ್ಞೂ, ಹೇಳಿದೀವಣ್ಣ.
ಮೆಸೇಜ್ ಹಾಕಿದ್ಯಾ?
ಇಲ್ಲ, ಹೇಳಿದೀವಿ, ಫೋನ್ ಮಾಡಿ ಹೇಳಿದೀವಿ.
ಕಾವೇರಿ
ಬರ್ರಿ, ರೋಡ್ನಾಗ ಯಾಕೆ ಓಡಾಡ್ತೀರಿ? ಈ ಕಡೆ ಬರ್ರಿ.
ಕಂಟ್ರೋಲ್ ಹಾಕಿರಾ?
ಏಯ್, ಬರ್ರಿ ಈ ಕಡೆಗೆ.
ಏಯ್, ಆ ಕಂಟ್ರೋಲ್ ಹಾಕಿದ್ಯಾ?
ಹ್ಞೂ, ಹೇಳಿದೀವಣ್ಣ.
ಮೆಸೇಜ್ ಹಾಕಿದ್ಯಾ?
ಇಲ್ಲ, ಹೇಳಿದೀವಿ, ಫೋನ್ ಮಾಡಿ ಹೇಳಿದೀವಿ.
ಕಾವೇರಿ
ಏಯ್, ಬರ್ರಿ ಈ ಕಡೆಗೆ.
ಏಯ್, ಆ ಕಂಟ್ರೋಲ್ ಹಾಕಿದ್ಯಾ?
ಹ್ಞೂ, ಹೇಳಿದೀವಣ್ಣ.
ಮೆಸೇಜ್ ಹಾಕಿದ್ಯಾ?
ಇಲ್ಲ, ಹೇಳಿದೀವಿ, ಫೋನ್ ಮಾಡಿ ಹೇಳಿದೀವಿ.
ಕಾವೇರಿ
ಬರ್ರಿ, ರೋಡ್ನಾಗ ಯಾಕೆ ಓಡಾಡ್ತೀರಿ? ಈ ಕಡೆ ಬರ್ರಿ.
ಕಂಟ್ರೋಲ್ ಹಾಕಿರಾ?
ಏಯ್, ಬರ್ರಿ ಈ ಕಡೆಗೆ.